ನಮಸ್ಕಾರ ಸ್ನೇಹಿತರೆ, welcome back to my channel Manyaskannadavlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವ್ಲಾಗ್ನಲ್ಲಿ ನಾನು ನನ್ನ 1 ವೀಕ್ನ ಫುಲ್ ದಿನಚರಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಗಣೇಶ ಚತುರ್ಥಿಯ ದಿನದ ವ್ಲಾಗ್. ಅವತ್ತಿನ ದಿನ ರಂಗೋಲಿಯೆಲ್ಲ ಹಾಕಿದ್ದೆ. ಅದಾದ ನಂತರ ಇಲ್ಲಿ ನನ್ನ ಫ್ರೆಂಡ್ ಒಬ್ಬರ ಮನೆಯಲ್ಲಿ ಗೌರಿಯನ್ನು ಕೂರಿಸಿದ್ರು, ಗಣೇಶನ ಕೂರಿಸಿದ್ದು. ಅವ್ರ ಮನೆಗೆ ಹೋಗಿದ್ದೆ ಕುಂಕುಮಕ್ಕೆ ಅಂತ. ಅಲ್ಲಿ ಕೂಡ ಒಂದು ಸಣ್ಣ ವಿಡಿಯೋವನ್ನು ಮಾಡಿಕೊಂಡೆ. ಇವರೇ ನನ್ನ ಫ್ರೆಂಡ್, ಸುಮಾರು ವೀಡಿಯೋಸಲ್ಲಿ ನೋಡಿರ್ತೀರಾ. ಮಿಡಲಲ್ಲಿ ಯಾರಿದ್ದಾರೆ ನೋಡಿ, ಅವರೇ ನನ್ನ ಫ್ರೆಂಡ್. ಅವ್ರ ಮನೇಲೇ ಕೂರಿಸಿದ್ದು. ಸೊ ಅವ್ರ ಮನೆಗೆ ಕೂಡ ಹೋಗಿ ಕುಂಕುಮ ಎಲ್ಲ ಇಸ್ಕೊಂಡು ಬಂದೆ. ಅದಾದ ನಂತರ ನನ್ನ ಇನ್ನೊಬ್ಬರು ಫ್ರೆಂಡ್ ಪಲ್ಲವಿ ಮನೆಯಲ್ಲೂ ಕೂಡ ಗೌರಿ ಗಣೇಶನೆಲ್ಲ ಕೂರಿಸಿದ್ರು. ಅವ್ರ ಮನೆಗೂ ಕೂಡ ಹೋಗಿ ಬಂದೆ. ಸೊ ಅಲ್ಲಿಯ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲೇನು ನಾವು ಗೌರಿ ಗಣೇಶ ಎಲ್ಲ ಕೂರಿಸೋದಿಲ್ಲ. ನನ್ನ ಅಮ್ಮನ ಮನೆಯಲ್ಲಿ ಕೂರಿಸ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಕೂರಿಸೋದಿಲ್ಲ. ನಮ್ಮ ಮನೆಯಲ್ಲಿ ಅವತ್ತಿನ ದಿನ ಗಣಹೋಮ ಮಾಡ್ತಾರೆ ಅಷ್ಟೇ. ಇಲ್ಲಿ ಗೌರಿ ಗಣೇಶ ಎಲ್ಲ ಕೂರಿಸಿದ್ರು ಪಲ್ಲವಿಯವರ ಮನೆಯಲ್ಲಿ ಕೂಡ. ಇದು ನೆಕ್ಸ್ಟ್ ಡೇ ನಾನು ಬಸಳೆ ಗಿಡ ಏನಿದೆ ನನ್ನ ಫ್ರೆಂಡ್ ಕೊಟ್ಟಿರೋದು, ಪ್ರತಿಮಾ ಕೊಟ್ಟಿರೋದು, ಅದನ್ನು ಟ್ರಿಮ್ ಮಾಡಿದ್ದೆ. ಅಂದರೆ ಅದರ ಚಿಗುರೇನಿರುತ್ತೆ ಅದನ್ನು ಕಟ್ ಮಾಡಿದ್ದೆ. ಸೊ ಅದೆರಡು ಕೂಡ ನೋಡಿ ನೀಟಾಗಿ ಬೆಳ್ಕೊಂಡು ಬರ್ತಾ ಇದೆ. ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಎಷ್ಟು ದೊಡ್ಡದಾಗಿದೆ ಅಂತ. ಇನ್ನೂ ಕೂಡ ದೊಡ್ಡದಾಗಿದೆ. ಇದು ಅದರ ನೆಕ್ಸ್ಟ್ ಡೇ, ನಾನು ಚೌತಿ ಹಬ್ಬದ ನೆಕ್ಸ್ಟ್ ಡೇ ನಾನು ಮಾಡಿದಾಗ ಇಷ್ಟು ದೊಡ್ಡದಾಗಿತ್ತು. ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಹಾಗಾಗಿ ಒಂದು ದಾರ ಕೂಡ ಕಟ್ಟಿ ಬಿಟ್ಟಿದ್ದೀನಿ ನೀಟಾಗಿ ಹಬ್ಬಲಿ ಅಂತ. ಅದಾದ ನಂತರ ನೆಕ್ಸ್ಟ್ 31ನೇ ತಾರೀಕಿಗೆ, ಅವತ್ತು ಸಂಡೇ ಇತ್ತಲ್ವ, ನಮ್ಮ ಲೇಔಟಲ್ಲಿರೋ ಗಣೇಶನ ದೇವಸ್ಥಾನದಲ್ಲಿ ವಾರ್ಷಿಕ ಕಾರ್ಯಕ್ರಮ, ಗಣಹೋಮ ಎಲ್ಲವೂ ಕೂಡ ಇತ್ತು. ಚೌತಿ ದಿನ ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ ಅಂತ ಅವತ್ತಿನ ದಿನ ಇತ್ತು. ಸೊ ಅಲ್ಲಿಯ ಪೂಜೆಗೆ ಕೂಡ ಹೋಗಿದ್ವಿ. ಬೆಳಗ್ಗೆ ಸಂಜೆ ಎಲ್ಲವೂ ಕೂಡ ಇತ್ತು. ಹಾಗಾಗಿ ನಾನು ಇವತ್ತು ಬೆಳಗ್ಗೆಯ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಬಂದಿದ್ದರು, ಭಕ್ತಾದಿಗಳು ಕೂಡ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಕೂಡ ಆಯಿತು. ಅದರ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇದು, ಮಂಗಳಾರತಿಯ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಪ್ರತಿ ಸಲ ಕೂಡ ನಾನು ಈ ಥರ ಕ್ಲಿಪ್ಪಿಂಗ್ಸ್ ವೀಡಿಯೋವನ್ನು ಮಾಡಿರ್ತೀನಿ, ವ್ಲಾಗನ್ನು ಮಾಡಿರ್ತೀನಿ. ಹಾಗಾಗಿ ಈ ಸಲ ತುಂಬ ಡೀಟೇಲಾಗೆಲ್ಲ ಏನೂ ಮಾಡಿಲ್ಲ. ಆಮೇಲೆ ಹೋಮ ಎಲ್ಲ ಇತ್ತು ಅಂತ ಹೇಳಿದ್ನಲ್ವ, ಅಲ್ಲಿ ಒಂಚೂರು ವೀಡಿಯೋ ಮಾಡಿಕೊಂಡೆ. ಅದಾದ ನಂತರ ಪುರೋಹಿತರು ಕೂಡ ಒಂದಷ್ಟು ಪ್ರವಚನ ಎಲ್ಲ ಮಾಡ್ತಾಯಿದ್ರು, ಅಲ್ಲೆಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ನಮ್ಮ ಫ್ರೆಂಡ್ಸ್ ಒಟ್ಟಿಗೆ ಒಂದು 2-3 ಫೋಟೋಸು, ಒಂದು ವೀಡಿಯೋ ಎಲ್ಲ ಮಾಡಿಕೊಂಡೆ. ಬಟ್ ಬೆಳಗ್ಗೆ ಒಂದು ಸ್ವಲ್ಪ ಮಾಡಿಕೊಂಡೆ, ಈವ್ನಿಂಗ್ ಏನೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಈವ್ನಿಂಗ್ ಈ ಸಲ ಸಂಗೀತ ಪ್ರೋಗ್ರಾಮ್ ಎಲ್ಲ ಇತ್ತು, ಬಟ್ ನನ್ನ ಹತ್ರ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಬೆಳಗ್ಗೆ ಕ್ಲಿಪ್ಪಿಂಗ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈವ್ನಿಂಗು ಜಯದೇವ್ ಹಾಸ್ಪಿಟಲ್ ಮಂಜುನಾಥ್ ಅವರು ಮತ್ತು ತುಂಬ ಗೆಸ್ಟ್ಗಳೆಲ್ಲ ಬಂದಿದ್ದರು. ಬಟ್ ಆವಾಗ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮ್ಯೂಸಿಕ್ ಪ್ರೋಗ್ರಾಮ್ದು ಕೂಡ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಒಂಚೂರು ನಮ್ಮ ಲೇಔಟ್ನವ್ರದ್ದೇ ಭಜನೆ ಇತ್ತು, ಆವಾಗ ಮಾತ್ರ ವೀಡಿಯೋ ಮಾಡಿಕೊಂಡೆ, ಮಿಕ್ಕಿದೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವತ್ತಿನ ದಿನ ನನ್ನ ತಂಗಿ ಮತ್ತು ತಂಗಿ ಮಗಳು ಕೂಡ ಬಂದಿದ್ದರು ಪ್ರೋಗ್ರಾಮ್ಗೆ. ಸೊ ನನ್ನ ತಂಗಿ ಮಗಳಿಗೆ ಸ್ವಲ್ಪ ಜನರೆಲ್ಲ ಕಂಡ್ರೆ ಜಾಸ್ತಿ ಅಳ್ತಾ ಇದ್ಲು. ಹಾಗಾಗಿ ನಾನು ಮತ್ತು ನನ್ನ ಫ್ರೆಂಡೆಲ್ಲ ಇಲ್ಲಿ ನನ್ನ ಫ್ರೆಂಡ್ ಮನೆ ಪಕ್ಕಕ್ಕೆ ಇದೆ, ಅಲ್ಲಿಗೆ ಬಂದು ಕೂತ್ಕೊಂಡಿದ್ವಿ. ಇಲ್ಲಿಗೆ ಬಂದರೆ ಅವಳು ಕೂಡ ಖುಷಿಯಾಗೇ ಇರ್ತಾಯಿದ್ಲು. ಅಲ್ಲೋದರೆ ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ಹಾಗಾಗಿ ನಾನು ಮತ್ತು ನನ್ನ ಫ್ರೆಂಡ್ ಮನೆಯಿಂದನೇ ಎಲ್ಲನೂ ಕೇಳಿಸ್ಕೊಂಡ್ವಿ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅವಳು ಸ್ವಲ್ಪ ಕ್ರೌಡ್, ಸ್ವಲ್ಪ ಜಾಸ್ತಿನೇ ಕ್ರೌಡ್ ಇತ್ತು ಆವತ್ತು. ಹಾಗಾಗಿ ಅಲ್ಲಿ ಅಳ್ತಾ ಇರೋದ್ರಿಂದ ನಾವು ಇಲ್ಲಿ ಬಂದು ಇಲ್ಲಿಂದ ಕೇಳಿಸ್ಕೊಳ್ತಾ ಇದ್ವಿ. ಇಲ್ಲಿ ಅವಳ ಒಂದು ಪುಟಾಣಿ ಕ್ಲಿಪ್ಪಿಂಗ್ಸನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ನೋಡು, ಈಗೆಲ್ಲ ಮೂಮೆಂಟ್ ಅವ್ರದ್ದು.
ಅದರ ನೆಕ್ಸ್ಟ್ ಡೇ ನನ್ನ ಕಂಪ್ನಿಯ ಟ್ರೈನಿಂಗ್ಸ್ ಕೂಡ ಇತ್ತು. ಹಾಗಾಗಿ ನಾನು Davanagere ಗೆ ಹೊರಡಬೇಕಿತ್ತು. ಬಟ್ ನನಗೆ ಬೇರೆ ಯಾವುದೂ ಟೈಮಿಂಗ್ಸ್ ಸೆಟ್ ಆಗದೆ ಇರೋದ್ರಿಂದ ಫಸ್ಟ್ ಟೈಮ್ ನಾನು Bengaluru ಇಂದ ಬಸ್ಸಲ್ಲಿ Davanagere ಗೆ ಹೊರಟಿದ್ದೀನಿ. ಮತ್ತು ಬೇರೆ ಬಸ್ ಯಾವುದು ಕೂಡ ನನ್ನ ಟೈಮಿಂಗ್ಸ್ಗೆ ಇರಲಿಲ್ಲ. Davanagere ಯಿಂದ ಕೂಡ ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು. ಹಾಗಾಗಿ ಬಸ್ಸಲ್ಲಿ ಇವಾಗ ಹೊರಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಹೊರಟಿದ್ದು ಅಂತಲೇ ಹೇಳ್ಬೋದು ಬಸ್ಸಲ್ಲಿ Bengaluru ಇಂದ. ಅದಾದ ನಂತರ ಹೋಗಿ ರೀಚ್ ಕೂಡ ಆದೆ. ಆ್ಯಕ್ಚುಲಿ ನನ್ನ ತಮ್ಮನಿಗೆ ಕೂಡ Davanagere ಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಅವನು ಹೋಟೆಲಲ್ಲಿ ಸ್ಟೇ ಆಗಿದ್ದ. ಅಲ್ಲೇ ಕೂಡ ನಾನು ಕೂಡ ಹೋಗಿ ಜಾಯಿನ್ ಆದೆ. ಇವಾಗ ರಾತ್ರಿ ಊಟ ಎಲ್ಲ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಟ್ರೈನಿಂಗ್ಗೆ ಹೋಗಬೇಕು. ಇವತ್ತು ಬೆಳಿಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಇವಾಗ ಇಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ನಾನು ನಮ್ಮ ಟ್ರೈನಿಂಗ್ ಯಾವ ಪ್ಲೇಸಲ್ಲಿತ್ತು ಅಲ್ಲಿಗೆ ಹೊರಡಬೇಕು. ಹೋಟೆಲ್ ಸಿಕ್ಕಾಪಟ್ಟೆ ಚೆನ್ನಾಗೇ ಇತ್ತು, 3 ಸ್ಟಾರ್ ಹೋಟೆಲ್ ಇದು. ಬಟ್ ಫುಡ್ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ, ಒಂಚೂರು ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಬೇರೆ ಐಟಮ್ ಹೆಂಗಿತ್ತು ಗೊತ್ತಿಲ್ಲ, ನಾ ತಗೊಂಡಿರೋದ್ರಲ್ಲಿ ವಡ ಸ್ವಲ್ಪ ಚೆನ್ನಾಗಿತ್ತು, ಪೂರಿ ಸಾಗು ಚೆನ್ನಾಗಿತ್ತು ಅನ್ನೋದನ್ನು ಬಿಟ್ಟರೆ ಮತ್ತು ಯಾವುದು ಕೂಡ ಒಂದು ಚೂರು ಚೆನ್ನಾಗಿರಲಿಲ್ಲ. ದಾಲ್ ಕಿಚಡಿಗೆ ಕೂಡ ಉಪ್ಪು ಕೂಡ ಹಾಕಿರಲಿಲ್ಲ. ಆ ಹೋಟೆಲ್ಗೂ ಆ ಫುಡ್ಗೂ ಮ್ಯಾಚೇ ಆಗ್ತಾಯಿರಲಿಲ್ಲ. ಇಲ್ಲಿ ನನ್ನ ತಮ್ಮ ತೊಗೊಂಡಿರೋದು ಫ್ರೂಟ್ಸು, ಆಮೇಲೆ ಬ್ರೆಡ್ ಬಟರು, ಜೊತೆಗೆ ಮಿಲ್ಕ್ ಮತ್ತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್, ಅದನ್ನು ಅವನು ತೊಗೊಂಡಿದ್ದ. ನಾನು ತೊಗೊಂಡಿರೋದ್ರಲ್ಲಿ ಯಾವುದು ಚೆನ್ನಾಗಿರಲಿಲ್ಲ, ಪೂರಿ ಸಾಗು ಮತ್ತು ವಡ ಬಿಟ್ಟರೆ. ಇಲ್ಲಿ ಇವತ್ತು ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ನನ್ನ ಯೂನಿಫಾರ್ಮ್ ಕಲರ್ದು ಸ್ಯಾರಿ ಇರಲಿಲ್ಲ, ಹಾಗಾಗಿ ಯೂನಿಫಾರ್ಮ್ ಇರಲಿಲ್ಲ, ಹಾಗಾಗಿ ನಾನು ಆ ಕಲರ್ದಲ್ಲೇ ಸ್ಯಾರಿ ಇರೋದನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡು ಹೋಗಿದ್ದೆ. ಇದು ಫಸ್ಟ್ ಡೇ. ಅದಾದ ನಂತರ ಅಲ್ಲಿ ಹೋದ ರೀಚ್ ಆದ ನಂತರ ಒಂದು ವೀಡಿಯೋಸನ್ನು ಮಾಡ್ಕೊಳಕ್ಕಾಗಲಿಲ್ಲ, ಅದು 2 ಡೇಸ್ ಟ್ರೈನಿಂಗ್ ಆಗಿತ್ತು. ಇಲ್ಲಿ ಸೆಕೆಂಡ್ ಡೇ ಜಸ್ಟ್ ಇದೊಂದನ್ನೇ ನಾನು ವೀಡಿಯೋ ಮಾಡ್ಕೊಂಡಿರೋದು, ಮತ್ತು ಯಾವುದನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲಿಲ್ಲ, ಅಷ್ಟು ಬ್ಯುಸಿ ಇದ್ವಿ. ಸೆಕೆಂಡ್ ಡೇ ಇದು. ಅವತ್ತಿನ ದಿನ ನಾನು ಹೇಳಿದ್ನಲ್ವ, ಕಾಟನ್ ಸ್ಯಾರಿ ಮತ್ತು ನಾನು ಸ್ಟಿಚ್ ಮಾಡ್ಕೊಂಡಿರೋ ಬ್ಲೌಸ್ ಹಾಕಿದ್ದೆ. ಇದು ಕೂಡ ನಮ್ಮ ಯೂನಿಫಾರ್ಮ್ಗೆ ಮ್ಯಾಚ್ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿಯ ಕೆಲವೊಂದಷ್ಟು ಫೋಟೋಸನ್ನು ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಇದರೊಟ್ಟಿಗೆ ನಾನು ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.